ನೀವು ಕೃಷ್ಣಂ ಪ್ರಣಯ ಸಖಿ ಸಿನಿಮಾ ಹೋದ ವರ್ಷ ನೋಡಿರ್ತೀರಾ, ಸೂಪರ್ ಡೂಪರ್ ಹಿಟ್ ಆಗಿತ್ತು. ಇನ್ನು ಆ ಸಿನಿಮಾದಲ್ಲಿ ತಾರಾ ಬಳಗ ಕೂಡ ಹಿಟ್ ಆಗಿರುವಂಥದ್ದು. ಸದ್ಯಕ್ಕೆ sharanya shetty ಅವರು ಒಂದು ಹಾಡಿನ ಮೂಲಕ ಸೂಪರ್ ಆಗಿ ಕಾಣಿಸ್ಕೊಂಡಿದ್ರು. ಅದರಲ್ಲೂ ಎಲ್ರಿಗೂ ಪಡ್ಡೆ ಹುಡುಗರ ಮನಸ್ಸನ್ನ ಕದ್ದಿದ್ರು. ಆ ನಟಿ ಇವತ್ತು ನಮ್ಮೊಟ್ಟಿಗಿದ್ದಾರೆ. ಅದು ಫಾರೆಸ್ಟ್ ಸಿನಿಮಾ ಇನ್ನೇನು ತೆರೆಗೆ ಬರ್ತಿದೆ ಇದೇ ಜನವರಿ ಇಪ್ಪತ್ನಾಲ್ಕರಂದು. ಇದ್ರ ಜೊತೆಗೆ ಒಂದು ಹೊಸ ಅಪ್ಡೇಟ್ ಕೂಡ ಇದೆ, ಅದನ್ನ ಅವರೇ ಹೇಳ್ತಾರೆ. sharanya ಅವರೇ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಆರಾಮ್. ಒಂದು ರೀತಿ ಹೆಮ್ಮೆ ಅನಿಸುತ್ತೆ ನಿಮ್ಮ ಬೆಳವಣಿಗೆ ನೋಡ್ತಾ ಇದ್ರೆ. ಆ ಒಂದು ಕೃಷ್ಣ ಪ್ರಣಯ ಸಖಿ ಸಿನಿಮಾ ಇರಬಹುದು, ಅಲ್ಲಿಂದ ಆ ಒಂದು ಜರ್ನಿ ಇರಬಹುದು, ಎಲ್ಲ ಒಂದು ರೀತಿ ನಟಿಯರನ್ನ ತುಂಬ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ, ಗುರುತಿಸ್ತಾ ಇದ್ದಾರೆ ಅಂದರೆ ಎಷ್ಟು ಹೆಮ್ಮೆ ಆಗುತ್ತೆ ನಿಮಗೆ?
ತುಂಬ ಖುಷಿ ಆಗುತ್ತೆ. ಯಾಕಂದರೆ ನಮ್ಮ ಕನ್ನಡ ಇಂಡಸ್ಟ್ರಿ ಇಷ್ಟು ಸಪೋರ್ಟ್ ಮಾಡ್ತಾ ಇದೆ. ಅದರಲ್ಲೂ ಬ್ಯಾಕ್ಗ್ರೌಂಡ್ ಇಲ್ಲ, ಏನೂ ಇಲ್ಲ, ನಾವೇ ಒಂದು ಸ್ವಂತ ಕಾಲಲ್ಲಿ ಬರ್ತಿದ್ದೀವಿ ಅಂತ ಅಂದಾಗ ಪ್ರತಿಯೊಬ್ಬರೂ ತುಂಬ ಸಪೋರ್ಟ್ ಮಾಡಿ ಮನೆ ಮಗಳ ಥರ ಅಕ್ಸೆಪ್ಟ್ ಮಾಡಿದ್ದಾರೆ. ಟೆಕ್ನಿಷಿಯನ್ಸ್ ಆಗಿರ್ಬೋದು, ಜನ ಆಗಿರ್ಬೋದು. ಸೊ ಬ್ಲೆಸ್ಸಿಂಗ್ ಅಂತಲೇ ಹೇಳ್ಬೋದು ಅಷ್ಟೇ.
ಈಗ ಫಾರೆಸ್ಟ್ ಈಗಾಗಲೇ ಹಲವು ಮಲ್ಟಿಪ್ಲೆಕ್ಸ್ ಥಿಯೇಟರ್ಗಳಲ್ಲೂ ಸಹ ನಾವು ನೋಡಿದ್ವಿ, ಫಾರೆಸ್ಟ್ ಟ್ರೈಲರ್ನ ಬಿಟ್ಟಿದ್ರು. ಇನ್ನೇನು ಸಿನಿಮಾ ಯಾವ ರೀತಿ ಬೂಮ್ ಮಾಡುತ್ತೆ ಅನ್ನುವಂಥದ್ದು ಅನ್ನುವಷ್ಟು ಕುತೂಹಲ ಇದೆ. ಯಾವ ರೀತಿ ಹಂಚ್ಕೋತೀರಾ ನಿಮ್ಮ ಪಾತ್ರದ ಬಗ್ಗೆ?
ಖುಷಿ ಇದೆ. ಈ ಪಾತ್ರ ಏನಂದರೆ, ಈ ಪಾತ್ರದಲ್ಲೂ ಒಂದು ಡ್ರೀಮ್ ಗರ್ಲ್ ಎಲ್ಲರಿಗೂ, ಈಗ ಗಂಡು ಮಕ್ಕಳಿಗೆ ನನ್ನ ಡ್ರೀಮ್ ಹುಡುಗಿ ಹಿಂಗಿರ್ಬೇಕು ಹಿಂಗಿರ್ಬೇಕು ಅಂತ ಇರುತ್ತಲ್ಲ, ಅದೇ ಥರ ಚಿಕ್ಕಣ್ಣಗೆ ಅಥವಾ ಅನೀಶ್ಗಾಗಿರ್ಬೋದು ಒಂದು ಡ್ರೀಮ್ ಗರ್ಲ್ ಅಂತ ಅವರು ಇಡೀ ಸಿನಿಮಾ ಇದು ಮಾಡ್ತಾ ಇರ್ತಾರೆ. ಸೊ ಅಲ್ಲಿ ಒಂದು ರಿವೀಲ್ ಆಗಂಥ ಪಾತ್ರ ನಂದು. So it is very small, ಅಂದರೆ ಒಂದು ಸ್ಪೆಷಲ್ ಅಪಿಯರೆನ್ಸ್. ಆ್ಯಂಡ್ ಅವ್ರದ್ದೊಂದು ಡ್ರೀಮ್ ಗರ್ಲ್ ಅಂತ ಅಂದಾಗ ಅವ್ರಿಗೆ ಆ ಥರದೊಂದು ಕ್ಯಾಸ್ಟಿಂಗ್ ಬೇಕಿತ್ತು. And they approached me. And ಇಡೀ ಟೀಮ್ ನನಗೆ ತುಂಬ ಕ್ಲೋಸ್ ಇದ್ದಂಥ team. So I felt okay, let me do it because Kannada cinema ಅಂತ ಒಪ್ಕೊಂಡಿದ್ದು. ಸೊ ಚೆನ್ನಾಗಿ ಬಂದಿದೆ ಸಿನಿಮಾ. ನಾನು ನಿಜವಾಗ್ಲೂ ಸಿನಿಮಾ ನೋಡಿಲ್ಲ. ಆ್ಯಂಡ್ ಹಾನೆಸ್ಟಾಗಿ ಹೇಳ್ಬೇಕಂದ್ರೆ ಸಿನಿಮಾ ಸ್ಟೋರಿನೂ ನನಗೆ ಗೊತ್ತಿಲ್ಲ. Because ಈಗ ನನ್ನ ಪೋರ್ಷನ್ ಏನಿತ್ತು ಒನ್ ಆರ್ ಟೂ ಡೇಸ್ ನಾನು ಶೂಟ್ ಮಾಡಿಕೊಟ್ಟು ಬಂದೆ ಒಂದು ಫ್ರೆಂಡ್ಶಿಪ್ಗೋಸ್ಕರ. ಅದು ಬಿಟ್ಟು ಈಗ ಸಿನಿಮಾ ಹೆಂಗಿದೆ ನಾನು ಬೇರೆ ನನ್ನ ಕೋ ಆರ್ಟಿಸ್ಟಿಗೆ ಕೇಳಿದಾಗ ಗೊತ್ತಾಗಿದೆ ದಟ್ ತುಂಬ ಚೆನ್ನಾಗಿ ಬಂದಿದೆ ಅಂತ. And trailer as an audience ನೋಡಿದಾಗಲೂ I have liked it. So ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಬೇಕೀಗ ನಾನು. ಸೊ ಈಗ ತಂಡಕ್ಕೆ ಸಪೋರ್ಟ್ ಮಾಡಬೇಕು ಅಂತ ಬಂದೆ. ಎಸ್,
ನಿಮ್ಮ ಜೀವನದಲ್ಲಿ ಎಷ್ಟು ಪ್ಲಸ್ ಪಾಯಿಂಟ್ ಆಯಿತು ಕೃಷ್ಣಂ ಪ್ರಣಯ ಸಖಿ ಸಿನಿಮಾ?
ಕೃಷ್ಣಂ ಪ್ರಣಯ ಸಖಿ ಸಿನಿಮಾನೇ ಒಂದು ಪ್ಲಸ್ ಪಾಯಿಂಟ್ ಆಗಿದೆ ನನಗೆ. ಸೊ ಎಷ್ಟು ಅಂತ ಹೇಳೋದು ಅಸಾಧ್ಯ. ನನಗೊಂದು ಡಿಫ್ರೆಂಟ್ ಐಡೆಂಟಿಟಿನೇ ತಂದುಕೊಡ್ತು, ನನಗೊಂದು ವಾಯ್ಸ್ ತಂದುಕೊಡ್ತು, ನನಗೊಂದು ಕಾನ್ಫಿಡೆನ್ಸ್ ತಂದುಕೊಡ್ತು. ಕೃಷ್ಣ ಪ್ರಣಯ ಸಖಿ is everything. Sharanya ಆಗಿದ್ದೆ, sharanya shetty ಆಗಿದ್ದು ಕೃಷ್ಣ ಪ್ರಣಯ ಸಖಿಯಿಂದ.
ಒಂದು ಅಪ್ಡೇಟ್ ಬಂತು, ಟಾಲಿವುಡ್ಗೆ ಜಂಪ್ ಆಗ್ತಾ ಇದ್ದೀರಾ, ಆಪರ್ಚುನಿಟಿ ಬಂದಿದೆ, ಒಂದೊಳ್ಳೆ ಆಫರ್, ಒಂದೊಳ್ಳೆ ಪ್ರಾಜೆಕ್ಟಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಅಂತ ಹಂಚ್ಕೋಬೋದಾ?
ಟಾಲಿವುಡ್ಡಲ್ಲಿ ಜಂಪ್ ಆಗ್ತಾ ಇಲ್ಲ, ಟಾಲಿವುಡ್ಡಲ್ಲಿ ಮಾಡ್ತಾ ಇದ್ದೀನಿ ಅಷ್ಟೇ. ಸ್ಯಾಂಡಲ್ವುಡ್ ಜೊತೆ ನಮ್ಮ ಕನ್ನಡ ಸಿನಿಮಾನ ಬಿಟ್ಟು ಬೇರೆ ಸಿನಿಮಾ ಮಾಡಿದ್ರೆ ಅದು ಜಂಪ್ ಅಂತಾರೆ. ಸೊ ಅದನ್ನ ನಾನು ಜಂಪ್ ಅಂತ ನಾನು ಕರ್ಸ್ಕೊಳಕ್ಕೆ ಇಷ್ಟಪಡಲ್ಲ. ಯಾಕಂದರೆ ಕನ್ನಡದ ಹುಡುಗಿಯಾಗಿ ಕನ್ನಡಕ್ಕೆ ಮೊದಲನೇ ಆದ್ಯತೆ ಕೊಟ್ಟು ಅದಾದಮೇಲೆ ಪರಭಾಷೆಯಲ್ಲಿ ನನ್ನ ಒಂದು ಏನಂತಾರೆ ಎಕ್ಸ್ಟೆಂಡ್ ಮಾಡಬೇಕು ಅಂತ ಅಷ್ಟೇ. ಸೊ ಬೇರೆ ಭಾಷೆಗಳಲ್ಲೂ ಮಾಡ್ತಿದ್ದೀನಿ, ಬಟ್ ಅದಕ್ಕಿಂತ ಹೆಚ್ಚಾಗಿ ಕನ್ನಡ ಸಿನಿಮಾಗಳು ಕೂಡ ಮಾಡ್ತಿದ್ದೀನಿ. ಸೊ ನೆಕ್ಸ್ಟ್ ಅಪ್ಡೇಟ್ ನಾನು ಕನ್ನಡ ಕೊಟ್ಟು ಆಮೇಲೆ ತೆಲುಗು ಕೊಡಬೇಕು ಅಂತ ಕಾಯ್ತಾ ಇದ್ದೀನಿ.
ಯಾವತ್ತಿಗೂ ನೀವು ಸ್ಯಾಂಡಲ್ವುಡ್ ನಟಿ ಅಂತಲೇ ನಾವು ಮೆನ್ಷನ್ ಮಾಡ್ತೀವಿ. ಅಕಸ್ಮಾತ್ ಟಾಲಿವುಡ್ ಹೋದ್ರು ಅಕಸ್ಮಾತ್ ನೆಕ್ಸ್ಟ್ ಫರ್ದರ್ ಏನಾದರೂ ನಿಮಗೆ ನೆಕ್ಸ್ಟ್ ಮಾಲಿವುಡ್ ಇರ್ಬೋದು, ಒಂದಷ್ಟು ಚಿತ್ರರಂಗದಲ್ಲಿ ಖಂಡಿತವಾಗ್ಲೂ ನಿಮಗೆ ಆಫರ್ಗಳು ಬರುತ್ತೆ. ಯಾಕಂತ ಹೇಳಿದ್ರೆ ಆ ಕೆಪಬಿಲಿಟಿ ಖಂಡಿತವಾಗ್ಲೂ ಈಗಾಗಲೇ ಪ್ರೂವ್ ಮಾಡಿರುವಂಥದ್ದು ನೀವು. ವೆರಿ ಆಲ್ the best. ಆದರೆ ಯಾವ ಸಿನಿಮಾ, ಹೇಗೆ ಬಂತು ಈ ಆಪರ್ಚುನಿಟಿ ನಿಮಗೆ?
ನಾನು ಯಾವುದೇ ಸಿನಿಮಾ ಮಾಡ್ತಿದ್ರು ಅದು ಆಡಿಷನ್ ಥ್ರೂನೇ ಬರ್ತಾ ಇರೋದು. ಆ್ಯಂಡ್ ಈಗ ಮ- ಕೃಷ್ಣಂ ಪ್ರಣಯ ಸಖಿ ಆಗಿರ್ಬೋದು, ಎಲ್ಲದಕ್ಕೂ ಆಡಿಷನ್ಸ್ ಕೊಟ್ಟು ಅದನ್ನು ತ್ರೀ ಫೋರ್ ಲೆವೆಲ್ಸ್ ಏನಿರುತ್ತೆ, ಲುಕ್ ಟೆಸ್ಟ್ ಅದು ಇದು ಅದೆಲ್ಲ ಮಾಡಿನೇ ಆಗ್ತಾ ಇರೋಂಥದ್ದು. ಏನಂದರೆ ಆ ಟೀಮಿಂದ ಒಂದು ಲುಕ್ ಟೆಸ್ಟ್ ಎಲ್ಲ ಮಾಡಿರ್ತಾರೆ. ಸೊ ಆ ಲುಕ್ ಜೊತೆ ಅದನ್ನು ಹಂಚ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ. ಸೊ ನನಗೆ ಆ್ಯಕ್ಚುಲಿ ನ್ಯೂಸ್ ನೋಡಿದಾಗ I was like, ಓ, ಇಷ್ಟು ಬೇಗ ಹೆಂಗೆ ಗೊತ್ತಾಗೋಯ್ತು? ನಾನು ಇನ್ನೂ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿರಲಿಲ್ಲ, but I was very happy because ಯಾವತ್ತಿದ್ರೂ ಹೇಳಲೇಬೇಕು. ಸೊ ಹಾಗಾಗಿ ಖುಷಿ ಇದೆ. ಆ್ಯಂಡ್ ಅದಕ್ಕಿಂತ ಮುಂಚೆ ಕನ್ನಡ ಸಿನಿಮಾ ಒಂದು ಪ್ಲ್ಯಾನ್ ಆಗ್ತಾ ಇದೆ. ಸೊ ಅದನ್ನು ಆದಷ್ಟು ಬೇಗ ಫಸ್ಟು, ಯಾಕಂದರೆ ನೀವು ಹೇಳಿದ್ರಿ ಸ್ಯಾಂಡಲ್ವುಡ್ ನಟಿ ಅಂತ ಮೆನ್ಷನ್ ಮಾಡ್ತೀರಿ ಅಂತ, ಆ ಒಂದು ಜವಾಬ್ದಾರಿ ನನಗೂ ಇದೆ. ಯಾಕಂದರೆ ಆ ಕನ್ನಡತಿ ಅನ್ನೋ ಒಂದು ಟ್ಯಾಗ್ ಲೈನ್ನ ಬಿಟ್ಕೊಡೋದು ನನಗೂ ಇಷ್ಟ ಇಲ್ಲ. ಸೊ ಅದನ್ನು ಮುಂಚೆ ಫಸ್ಟು ಕನ್ನಡ ಸಿನಿಮಾ ಅನೌನ್ಸ್ ಮಾಡಿ ಆಮೇಲೆ ತೆಲುಗುದು ಅನೌನ್ಸ್ ಮಾಡ್ತೀನಿ ಅಪ್ಕಮಿಂಗ್ ಇನ್ನೊಂದು one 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 or two ಮಂತ್ಸಲ್ಲಿ.
Director ಯಾರು ತಿಳ್ಕೊಬೋದು?
<laughs> ನನ್ನ ಟೀಮ್ ಬಗ್ಗೆ ಏನು ಮಾತಾಡೋದು, ಫುಲ್ ವಿತ್ ಪೋಸ್ಟರ್ ನಾನು ಅನೌನ್ಸ್ ಮಾಡ್ತೀನಿ ಅತಿ ಶೀಘ್ರ, in just one or two months max.
ಅತಿ ಶೀಘ್ರದಲ್ಲೇ.
ಎಲ್ಲ ಮುಗ್ದಿದೆ, ಕಂಪ್ಲೀಟ್ ಫಾರ್ಮ್ಸ್ ಆಗಿದೆ, ಜಸ್ಟ್ ಬರಬೇಕಷ್ಟೆ. ಅವರು ಯಾವಾಗ ಟೀಮ್ ಇನ್ನೂ ಪ್ಲ್ಯಾನ್ ಮಾಡ್ತಿದ್ದಾರೆ, because ಆ ಹೀರೋ ಅವ್ರು ಇವ್ರದ್ದು ಎಲ್ಲ ನೋಡ್ಕೊಂಡು ಮಾಡಬೇಕು ಅಂತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.